ಇವತ್ತು ಇಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಾಕುವ ಮುಖೇನ ಈ ಒಂದು ಸಹಕಾರ ಸಂಘ ಮತ್ತು ಆ ಸಹಕಾರ ಸಂಘದಿಂದ ಆಯ್ಕೆಯಾಗಿರ್ತಕ್ಕಂಥ ವ್ಯಕ್ತಿಯ ಮಧ್ಯೆ ಸುಮಧುರವಾಗಿರ್ತಕ್ಕಂಥ ಬಾಂಧವ್ಯವನ್ನ ಬೆಳೆಸ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವತ್ತು ಇಲ್ಲಿ ನಾಂದಿ ಆಗ್ತಾ ಇದೆ. ಅದೇನು ಅಂತಂದ್ರೆ, ಇವತ್ತು ಯಾರು ಸಹಕಾರ ಸಂಘದಲ್ಲಿ ನಿರಂತರವಾಗಿ ದುಡಿತಾ ಇರ್ತಕ್ಕಂಥ ಕಾರ್ಯದರ್ಶಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಆ ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅವರನ್ನ ಸನ್ಮಾನಿಸ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಇವತ್ತಿಲ್ಲಿ ಆಯೋಜಿಸಿದ್ದಾರೆ. ಯಾರು ಈ ಕಾರ್ಯಕ್ರಮದ ಕಾನ್ಸೆಪ್ಟ್ ಇಟ್ಕೊಂಡು ಆಯೋಜಿಸ ರೈತರಿಗೆ ಅಗತ್ಯಗಳನ್ನ ಪೂರೈಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಆ ಸಹಕಾರ ಸಂಘಕ್ಕೂ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ವರ್ಗ ಮತ್ತೆ ಆಡಳಿತ ವರ್ಗ ಎರಡೂ ಕೂಡ ಅವರಿಗೆ ಸ್ಪಂದಿಸ್ತಕ್ಕಂಥದ್ದು ಅತ್ಯಂತ ಅಗತ್ಯವಾಗಿ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳಾದಾಗ ಮಾತ್ರ ಈ ಸಹಕಾರ ಸಂಘ ಹೆಚ್ಚಿನ ಬೆಳವಣಿಗೆಯನ್ನ ಕಾಣಲಿಕ್ಕೆ ಸಹಕಾರ ಆಗುತ್ತೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ವಿಶೇಷವಾಗಿ ನನಗೆ ಇದು ಯಾವುದರಲ್ಲೂ ಕೂಡ ಆಸಕ್ತಿ ಇಲ್ಲ. ವಿಶಿಷ್ಟ ಸಂದರ್ಭಗಳಲ್ಲಿ ಮಾತ್ರ ನಾನು ಈ ಸಹಕಾರ ಸಂಘಗಳಿಗೆ ಎಂಟ್ರಿ ಆಗಿರ್ತಕ್ಕಂಥದ್ದು. DCC bank entry ಆದ್ರೆ ಅದಕ್ಕೆ ಇವತ್ತು ನೆನ್ನೆದಲ್ಲ. ಅವರಪ್ಪ ನಾನು ZP member, ನಮ್ಮಪ್ಪ ಅವರಪ್ಪ ಸುಮಾರು 40-50 ವರ್ಷಗಳ ಕಾಲ ನಿರಂತರವಾಗಿ ಸನ್ಮಾನ್ಯ GS ಬಸವರಾಜುರವರ ಮುಖಂಡತ್ವದಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಅವರ ನಾಯಕತ್ವದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಇಬ್ರು. ಪ್ರಜೆಗಳ ಸಹಕಾರ ಯಾವತ್ತು ಒಬ್ಬ ವ್ಯಕ್ತಿಗೆ ಇರುತ್ತೋ ಅದ್ರ ಮುಂದೆ ಯಾವುದು ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಮನಸ್ಸು ಇಟ್ಕೋಬೇಕಾಗುತ್ತೆ. ನಾನು ಕೂಡ ಆದ್ರೆ ನನಗೆ ಅಧಿಕಾರ ಬಂತು ಅಂತ ನಾನು ದರ್ಪ, ದೌರ್ಜನ್ಯ, ದುರಹಂಕಾರದಿಂದ ಏನಾದ್ರು ನನ್ನ ಅಧಿಕಾರವನ್ನ ಚಲಾವಣೆ ಮಾಡಿದ್ರೆ ನೆಕ್ಸ್ಟ್ ಚುನಾವಣೆಯಲ್ಲಿ ನನ್ನ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ನೀವು ಮಾಡ್ತೀರಾ ಅಂತ ಸೂಕ್ಷ್ಮತೆಯೂ ಕೂಡ ನಮಗೆ ಅರಿವಿರ್ಬೇಕಾಗುತ್ತೆ. ಈ ಸಮಾಜದಲ್ಲಿ ಈ ದೌರ್ಜನ್ಯ ನಿಮ್ ಕೈಲಿ ಹೆಂಗೆ ಅಂತ ಅಂದ್ರೆ ಜನ ಈಗ ನನಗೇನೋ ಧೈರ್ಯ ಐತೆ ಹೇಳ್ತೀನಿ, ಕೆಲವರೆಲ್ಲ ಅಮಾಯಕರು ಹೇಳ್ತಾರೆ, ಒಳಗಡೆ ಕುದೀತಾರೆ, ಒಳಗಡೆ ಅದು ಸಂಕಟ ಪಡ್ತಾರೆ. ದಬ್ಬಾಳಿಕೆ, ದೌರ್ಜನ್ಯ ಇವ್ಯಾವು ಕೂಡ ಜಾಸ್ತಿ ದಿವಸ ನಡೆಯಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಮನವರಿಕೆ ಮಾಡ್ಕೊಂಡು ನಡಿಬೇಕು ಅಂತ ನಾನು ಭಾರತೀಯವ್ರಿಗೆ ಹೇಳಕ್ಕೆ ಬಯಸ್ತೀನಿ. ಇಟ್ಕೊಂಡ್ಬರ್ತೀನಿ. ನನ್ನ ಹೆತ್ತ ತಾಯಿ ಆಣೆಗೂ ನಾನು ಯಾರನ್ನೂ ಇಡೀ ಜಿಲ್ಲೆ ತಾಲೂಕಿನಲ್ಲಿ ದ್ವೇಷ ಮಾಡ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೊಂಡಿಲ್ಲ. ನಮ್ಮಪ್ಪ ಸಾಯೋದಕ್ಕೆ ಮೊದಲು ನಮ್ಮ ಅಣ್ಣಮ್ಮನ ದೇವಸ್ಥಾನ ಅಂತ, ಎಲೆಕ್ಷನ್ ಬರೋದಕ್ಕೆ ಮೊದಲು ನಮ್ಮ ಅಣ್ಣಮ್ಮನ ದೇವಸ್ಥಾನ ಅಂತ ಕರ್ಕೊಂಡು ಹೋಯ್ತು ನಮ್ಮಪ್ಪ. ಪೂಜೆ ಮಾಡಿಸ್ಬಿಟ್ಟು ಹೆಂಗೋ ಕರೆದೈತೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿ ಹೇಳ್ತೀವಿ, ನೋಡು ನೀನು ಯಾವತ್ತು ಪಾಲಿಟಿಕ್ಸ್ ಹೋಗ್ತಾ ಇದೀಯಾ, ನೀನ್ ಸಾಯೋವರೆಗೂ ಯಾರ ತಲೆ ಮೇಲೆ ಕೈ ಇಕ್ಬೇಡ, ಯಾರ ಜೇಬಿಗೆ ಕೈ ಹಾಕ್ಬೇಡ, ಯಾರಿಗೂ ಕೆಟ್ಟದ್ ಬಯಸ್ಬೇಡ, ಒಳ್ಳೆ ರೀತಿಲಿ ನೀನು ಹೋಗ್ತೀನಿ ಅಂದ್ರೆ ಮಾತ್ರ ಹೋಗು, ಇದ್ರ ಹೋಗ್ಬೇಡ, ಒಳಗೆ ಕಟ್ಟಿರು ನನ್ನ ಮಗನೇ ಏನೋ ಬಿಸ್ನೆಸ್ ಮಾಡ್ತಾ ಇದೀಯಾ, ಆ ಬಿಸ್ನೆಸ್ನೇ ಮಾಡ್ಕೊಂಡು ಹೋಗು, ಯಾವುದೇ ಕಾರಣಕ್ಕೆ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಮನೋಭಾವವನ್ನು ಏನಾದ್ರು ಬೆಳೆಸ್ಕೊಂಡ್ರೆ ನೀನು ನನಗ್ ಮಾಡಿರ್ತಕ್ಕಂಥ ದ್ರೋಹ, ಅಣ್ಣಮ್ಮಗೆ ಮಾಡ್ತಕ್ಕಂಥ ದ್ರೋಹ ನೀನು ಅಂತಕ್ಕಂಥದ್ದನ್ನ ನನ್ನ ಮಾತಾಡು ನಮ್ಮ ಅಪ್ಪ ರಾಜಕೀಯಕ್ಕೆ ಕಳಿಸ್ತಕ್ಕಂಥದ್ದು.
ಕೊನೆಯವರೆಗೂ ನಾವು ಅವ್ರ ಮಾತಿಗೆ ಬದ್ಧರಾಗಿ ಇವತ್ತು ಕೂಡ ನಡ್ಕಂತಕ್ಕಂಥದ್ದನ್ನ ನಾವು ಮಾಡ್ತೀವಿ. ನಿಮ್ಗೆಲ್ಲ ನಮ್ಮ ಮನೆ ಹತ್ರ ಬಂದಿದ್ದರೆ ಗೊತ್ತಿರ್ತದೆ, ಆದ್ರೆ ಹೆಣ್ಮಕ್ಳು ಹಂಗಲ್ಲ, ಭಾರಿ ಕಷ್ಟ ಹೆಣ್ಮಕ್ಳು ಇದಾವ. ಯಾರಾದ್ರೂ ಏನಾದ್ರು ಒಂದು ಅಂದ್ರು ಅಂದ್ರೆ ಅವ್ರ ಒಳಗಡೆನೆ ಇಕ್ಕೆ ಟೈಮ್ ಸಿಗ್ತಾ ಕೈ ಕೊಟ್ಬಿಡ್ತಾವ ಅವು. ಹಂಗೆ ಇವಳು ಕೂಡ ಅಷ್ಟೇ, ಇವಳ ಒತ್ತಾಯಕ್ಕೋಸ್ಕರ ನಾನು ಆ ಪ್ರಯತ್ನವನ್ನ ಮಾಡಿದ್ದು. ಆದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ಅವಳು ಗೆಲ್ಲಿಕ್ಕೆ ಅವಕಾಶ ಆಗಿದೆ. ನಿಮ್ಮೆಲ್ಲರ ಋಣ ತೀರಿಸ್ತಕ್ಕಂಥದ್ದು ಕೂಡ ನಮ್ಮ ಮೇಲೆ ಇದೆ ಅಂತ ನಾನು ಭಾವಿಸಿದ್ದೀನಿ.
ಚೂರಿ ಹಾಕ್ದವ್ರು ಒಂದೇ, ಮೋಸ ಮಾಡಿದವರು ಒಂದೇ, ತಟ್ಟೆಲಿ ಊಟ ಇಟ್ಟು ಕಿತ್ಕೊಂಡವ್ರು ಒಂದೇ, ಎಲ್ಲರನ್ನೂ ಒಂದೇ ದೃಷ್ಟಿ, ಊಟ ಮೃಷ್ಟಾನ್ನ ಕೊಟ್ಟವ್ರನ್ನು ಒಂದೇ ರೀತಿ ನೋಡ್ತಾರೆ. ನಾನು ಅವ್ರ ಗರಡಿಲಿ ಬೆಳೆದಿದ್ದು, ನಾನು ಅವ್ರನ್ನೇ ಫಾಲೋ ಮಾಡಬೇಕು. ಹಾಗಾಗಿ ಯಾರಿಗೂ ಯಾವುದೇ ರೀತಿ ಭಯ ಏನೂ ಬೇಡ. ಆದರೆ ಕೆಲಸಗಳನ್ನ ನೀಟಾಗಿ ಮಾಡ್ಕೊಂಡು ಹೋಗಿ ಅಂತ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ. ಜನರಿಂದ ಏನಾದರೂ ಕಂಪ್ಲೇಂಟ್ ಬರ್ದಿರೋ ಹೊರತು ನಾವು ಯಾವುದನ್ನು ನಿಮ್ಮನ್ನು ಅಟ್ಯಾಕ್ ಮಾಡಲ್ಲ, ಮಾಡೋದೂ ಇಲ್ಲ. ಜನರಿಂದ ಕಂಪ್ಲೇಂಟ್ ಬಂದರೆ ಮಾತ್ರ ನಮ್ಮ ಡಿಪಾರ್ಟ್ಮೆಂಟಿಂದ ಅಧಿಕಾರಿಗಳು ನಿಮ್ಮ ಸಂಘಕ್ಕೆ ಬರ್ತಾರೆ. ಅಂಥವ್ರಿಗೂ ನಾನು ಯಾವುದೇ ಸಂಘಕ್ಕೆ ಕೈ ಹಾಕಲ್ಲ. ಅದು ನಮ್ಮ ಯಜಮಾನರ ಪರವಾಗಿ ಅವ್ರ ಗರಡಿಲಿ ಬೆಳೆದಂತ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಇಲ್ಲೂ ಕೂಡ ನಾನು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾನು ಕ್ಯಾಂಡಿಡೇಟ್ ಆದೆ. ಗೊತ್ತಿಲ್ಲ, ನಮ್ಮ ಲೀಡರ್ಸು, ನೀವುಗಳು, ನಮ್ಮ ಕಾರ್ಯಕರ್ತರು, ನನ್ನ ಹಸ್ಬೆಂಡು, ಇವರೆಲ್ಲ ನಿಮ್ಮೆಲ್ಲರ ಪರಿಶ್ರಮದಿಂದ ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿಯಾಗಿದ್ದೀರಾ. ನಿಮಗೆಲ್ಲ ಧನ್ಯವಾದ.